ಈಗಲೇ ಬಂದೆ. ಏನಿದು ನಿಮ್ಮ ಇಬ್ಬರ ಕಣ್ಣಲ್ಲಿ ನೀರು? ಈ ನರಸಿಂಹ ನಿಮ್ಮಿಂದ ದೂರನಾಗಿದ್ದಾನೆಂಬ ಚಿಂತೆಯೋ? ಇಲ್ಲ, ನಾಲ್ಕು ಜನರ ಮಧ್ಯದಲ್ಲಿ ಮೆರೆಯಬೇಕಿದ್ದ ನನ್ನ ತಮ್ಮ ಕೂಲಿಗಾಗಿ ಕಾಲ ಕಳೆಯುತ್ತಿದ್ದಾನೆಂಬ ಚಿಂತೆಯೋ? ಇಲ್ಲ, ಯಾವ ರೌಡಿ ಮಗನಾದರೂ ನಿಮ್ಮ ಮೇಲೆ ಕೈ ಮಾಡಿದನು? ಹಾಗಾದರೆ ಈಗಲೇ ನನ್ನ ಆ ಪಾಪಿಯನ್ನು ದರದರ ಎಳೆದು ತಂದು ಅವನ ನೆತ್ತಿಯನ್ನು ಸೀಳಿ ನೆತ್ತರ ಕುಡಿದು ಬಿಡ್ತಾರೆ.
ತಮ್ಮ, ಶಾಂತಿ ಶಾಂತಿ ಎಂದು ಅದೇ ಶಾಂತಿಯಿಂದಲೇ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡ್ಲಿಲ್ಲೇನಪ್ಪ ಮಹಾತ್ಮ ಗಾಂಧೀಜಿಯವರು. ಅದರಂತೆ ನೀನು ಕೂಡ ಶಾಂತನಾಗೋ ಸಹೋದರ, ಶಾಂತನಾಗೋ.
ಅಣ್ಣ ತಂಗಿಯರ ಕಣ್ಣಲ್ಲಿ ನೀರು ಹರಿಸಿದರೆ ಇನ್ನೆಲ್ಲಿದೆಯಪ್ಪ ಈ ನರಸಿಂಹನಿಗೆ ಶಾಂತಿ? ಕನ್ನಡದ ಶಾಂತಿಯ ನೆಲದಲ್ಲಿ ಕ್ರಾಂತಿಯ ಕಹಳೆಯನ್ನು ಊದಿ ಮಹಿಳೆಯರ ದೌರ್ಜನ್ಯಕ್ಕೆ ಮುಂದಾದವನು ಇಂದ್ರನಾಗಿರಲಿ ಚಂದ್ರನಾಗಿರಲಿ, ಅವನನ್ನು ಎಡ ಮುರಿದು ಹೊತ್ತು ತಂದು ನಿನ್ನ ಪವಿತ್ರ ಪಾದದ ಮೇಲೆ ಅಡ್ಡ ಹಾಕಿ ಕಡಿಯುವುದೊಂದೇ ನನ್ನ ಕೆಲಸವನ್ನ, ಕಡಿಯುವುದೊಂದೇ ನನ್ನ ಕೆಲಸ.
ಅಣ್ಣ, ದಯವಿಟ್ಟು ನಿನ್ನ ಆವೇಶವನ್ನು ಬಿಟ್ಟುಬಿಡು. ಇದು ಸಂತೋಷದ ಕಣ್ಣೀರಣ್ಣ.
ತಮ್ಮ, ಹೌದಪ್ಪ ಹೌದು. ಕುರಿ ಕಾಯಲು ಕುರಿ ಕಾಯಲು ಹೋದ ನನ್ನ ತಮ್ಮ ಕುದುರೆ ಹತ್ತಿ ದೊರೆಯಾಗಿ ಬಂದನಲ್ಲ ಅಂತ ಸಂತೋಷದ ಕಣ್ಣೀರಪ್ಪ, ಸಂತೋಷದ ಕಣ್ಣೀರು.
ಅಣ್ಣ, ಅದೊಂದು ದೊಡ್ಡ ಕಥೆಯನ್ನ. ನಾನು ಕುದುರೆ ಸವಾರನಲ್ಲಿ ಚಾಣಕ್ಯನಾಗಿರುವುದನ್ನು ನಮ್ಮ ನಾಗಡ ನಾಡಗಡವರು ಕಂಡು ಕುರಿ ಕಾಯ್ದನ್ನು ಬಿಡಿಸಿ ತಮ್ಮ ರಥದ ಸಾರಥಿಯನ್ನಾಗಿ ಮಾಡಿಕೊಂಡಿದ್ದಾರಣ್ಣ.
ತಮ್ಮ, ಅವರೆಂತ ಪುಣ್ಯವಂತರಪ್ಪ.
ಅಷ್ಟೇ ಏಕಪ್ಪ, ನಾನು ಊರಿಗೆ ಹೋಗಿ ಅಣ್ಣ ತಂಗಿಯರು ನೋಡಿಕೊಂಡು ಬರ್ತೇನೆ ಅಂದ ತಕ್ಷಣ ತಮಗೆ ಬಟ್ಟೆ, ತಂಗಿ ಪೀತಾಂಬರಿಯನ್ನು ಕೊಟ್ಟು ಐಗೆ ಐದು ಸಾವಿರ ಹಣವನ್ನು ಕೊಟ್ಟಿದ್ದಾರೆ, ತೆಗೆದುಕೋಣ.
ತಮ್ಮ, ಪ್ರಜಾ ಸರ್ಕಾರವಿದ್ರು ಕೂಡ ಇನ್ನು ನಮ್ಮ ಅವರ ಗೌರತ್ವವನ್ನು ಉಳಿಸಿಕೊಂಡು ನಮ್ಮಂತ ಬಡವರನ್ನ ನೋಡುತ್ತಿರುವ ಆ ಧರ್ಮರಾಜರ ಋಣ ನಾನೆಂದು ತೀರಿಸ್ಲೋ ತಮ್ಮ, ನಾನೆಂದು ತೀರಿಸ್ಲಿ.
ಅಣ್ಣ, ನೀ ಯಾವುದನ್ನು ಚಿಂತಿಸಬೇಡಿ. ಸದಾ ನಿನ್ನ ಆಶೀರ್ವಾದ ನನ್ನ ಮೇಲೆ ಇದ್ದರೆ ವರ್ಷದೊಳಗೆ ತಂಗಿಯ ಮದುವೆ ಕಾರ್ಯವನ್ನು ಮಾಡಿ ಮುಗಿಸುತ್ತೇನೆ.
ಛೀ ಹೋಗಣ್ಣ, ನೋಡಣ್ಣ ಅಣ್ಣ ಹೆಂಗ್ ಚೇಷ್ಟೆ ಮಾಡ್ತಾನೆ ಅಂತ.
ತಂಗಿಯಮ್ಮ, ಇದು ಚೇಷ್ಟೆ ಮಾತಲ್ಲಮ್ಮ, ನಿನ್ನ ಅಣ್ಣನಾಗಿ ನಿಷ್ಠೆಯಿಂದ ಹೇಳುವ ಮಾತು. ಕಷ್ಟ ಕಾರ್ಪಣ್ಯದ ಈ ದುಷ್ಟರ ಕಾಲದಲ್ಲಿ ಭ್ರಷ್ಟ ರಾಜಕಾರಣಿಗಳು ತಮ್ಮ ಹೋಟಿನ ಸೈಗೆ ಜಾತಿ ಎಂಬ ಜಗಳ ಹಚ್ಚಿದ್ದಾರೆ. ಹುಚ್ಚ ಬಂದ ಬಡ ಹೆಣ್ಣು ಮಕ್ಕಳ ಮೇಲೆ ತಮ್ಮ ಕಾಮದ ಜಾಲ ಬೀಸಿ ಘಾಸಿ ಮಾಡುತ್ತಿದ್ದಾರೆ. ಅದಕ್ಕೆ ನಿನಗೆ ತಾಳ್ಮೆ ಎಂಬ ತಾಳಿ ಕಟ್ಟಿಸಿ, ಕೈಗೆ ಹಸಿರು ಬಳೆ ತೊಡಿಸಿ, ಮುಡಿಗೆ ಮುಳ್ಳಿಗೆ ಹೂವನ್ನು ಮುಡಿಸಿ, ಕಾಲಿಗೆ ಕಾಲುಂಗುರ ತೊಡಿಸಿ, ಮುತ್ತೈದೆ ಎಂಬ ನತ್ತ ನಿಡಿಸುವ ಆಸೆ.
ಶಭಾಷ್, ಎಂತಹ ಗಂಡದ ಮಾತು ಸಹೋದರ ಇದು. ತಂಗ್ಯವ್ವ, ಕೇಳಿದೇನಮ್ಮ ಅಣ್ಣನ ಮಾತನ್ನ?
ಹಾ, ಹೇಳಣ್ಣ. ಹೌದಣ್ಣ.
ಬನ್ನಿ, ಇದೇ ಸಂತೋಷದ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡಿ ಹಾಡೋಣ.
ಬಾ ಅಣ್ಣ, ಕೂಡಿ ಹಾಡೋಣ ಎಲ್ಲರೂ ಕೂಡಿ.